ಅಲ್ಲ, ಎಕ್ಸಾಕ್ಟ್ಲಿ.
ಟೈಮ್ ತಗೋತಾ ಇದೆ. ಏಪ್ರಿಲಲ್ಲಿ ರಿಲೀಸ್ ಮಾಡ್ತೀವಿ ಸ್ವಲ್ಪ ಕಾರಣಾಂತರಗಳಿಂದ. ಫೋರೆನ್ಸಿಕ್ಸ್ ಅನ್ನೋ ಒಂದು ಮೂವಿ, ನಾನು ಪ್ರೀವಿಯಸ್ ಮೂವೀಸ್ ನೋಡಿದರೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಇರ್ತವೆ. ಆದರೆ ಫೋರೆನ್ಸಿಕ್ಸಲ್ಲಿ ನಂಗೊಂದು ಬ್ಯೂಟಿಫುಲ್ ಪಾತ್ರ ಬರ್ತಿದ್ದಾರೆ. ಆ್ಯಂಡ್ I think ಎಲ್ಲ ಸಿನಿಮಾಗಳಲ್ಲಿ ನಗ್ತಾ ಎಂಟರ್ಟೈನ್ಮೆಂಟ್ ಕೊಟ್ಟರೆ, ಇಲ್ಲಿ ಲಿಟಲ್ ಮೋರ್ ಸಟಲ್, ಜಾಸ್ತಿ ಮಾತಾಡಲ್ಲ. ನನಗೆ ನಟನೆಗೆ ತುಂಬ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಆ್ಯಕ್ಟಿಂಗಲ್ಲೇ ಎಲ್ಲ ಇಮೋಷನ್ಸ್ ತೋರಿಸ್ಬೇಕಾಗುತ್ತೆ ಈ ಸಿನಿಮಾಲಿ. ಆ್ಯಂಡ್ ನಂಗೆ ತುಂಬ ಎಕ್ಸೈಟ್ಮೆಂಟ್ ಇದೆ. ಫೋರೆನ್ಸಿಕ್ಸಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಪ್ರತಿ ಕ್ಷಣ ಏನಾದರೂ ಒಂದು ಕೀ ಕೊಡ್ತಾ ಇರ್ತಾರೆ, ಒಂದು ಹಿಂಟ್ ಕೊಡ್ತಾ ಇರ್ತಾರೆ. ಆ ಹಿಂಟಿಗೆ ಇನ್ನೊಂದು ಯಾವಾಗಾದರೂ ಇನ್ನೊಂದು ಸಲ ಕನೆಕ್ಟ್ ಆಗುತ್ತೆ. ಸೊ ಎಲ್ಲೂ ಮಿಸ್ ಮಾಡಲೇಬಾರ್ದು, ಇಲ್ಲಾಂದರೆ ಕತೆ ಮಿಸ್ ಆಗೋಗುತ್ತೆ ಅಂತ ಒಂದು ಸಿನಿಮಾ ಇದು. ಆ್ಯಂಡ್ ಎಲ್ಲ ಹೊಸ ಪ್ರತಿಭೆಗಳು, ನಾವು ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಅಷ್ಟೇ. ನಮ್ಮ ಸಿನಿಮಾ ಇನ್ನು ಏಪ್ರಿಲಲ್ಲಿ ರಿಲೀಸ್ ಆಗುತ್ತೆ ಅನಿಸುತ್ತೆ, ಮಾರ್ಚ್ ಎಂಡ್ ಇಲ್ಲ ಏಪ್ರಿಲಲ್ಲಿ. ಪ್ಲೀಸ್ ಸಪೋರ್ಟ್ ಮಾಡಿ.
ಮಾಧ್ಯಮ ಮಿತ್ರರಿಗೆ ಮತ್ತೆ ಸ್ನೇಹಿತರಿಗೆ, ನನ್ನ ಹೆಸರಲ್ಲೇ ಏನೋ ಏನಿದೆ, ವೈಬ್ರೇಷನ್,
ಸ್ಟ್ರಾಂಗ್ ವೈಬ್ಸ್ ಇದೆ, ಖಡಕ್ ವೈಬ್ಸ್.
ಸ್ಟ್ರಾಂಗ್, ಹೌದು, ಖಡಕ್ ವೈಬ್ಸ್ ಇದೆ. ಹೆಂಗೆ ಅಂತಂದ್ರೆ, ಈ ಶಿಕಾರಿ ದೇವಿಗೆ ನಾನು ಹೇಗೆ ಆಯ್ಕೆ ಆದೆ ಅನ್ನೋದನ್ನ ನಿರ್ದೇಶಕರು ಹೇಳ್ತಿರೋ ನಾನೇ ಹೇಳ. ಒಂದಿನ ಶೂಟಿಂಗ್ ನಡೀತಿದೆ, ಒಬ್ರು ಫೋನ್ ಮಾಡಿದ್ರು, ಮೇಡಮ್ ಹತ್ತೇ ಹತ್ತು ನಿಮಿಷ ನಿಮ್ಮ ಹತ್ರ ಮಾತಾಡ್ಬೇಕು ಅಂತ, ಗುಬ್ಲಾಳದಲ್ಲಿ. ಆಯ್ತು ಬನ್ನಿ ಅಂದೆ. ಬಂದು ಒಂದು ಯಾವುದೋ ಒಂದು ಹುಡುಗ, ಸಣ್ಣ ಹುಡುಗ, ಯಾವುದೋ ಒಂದು ಬಟ್ಟೆ ಹಾಕೊಂಡು, ಈ ಅಪ್ಪ ಸಿನಿಮಾ ಮಾಡ್ತಾನ ಅಂತ ನಾನು, ಸಣ್ಣ ಹುಡುಗ. ಆಮೇಲೆ ಬಂದರು, ಬಂದು ಮೇಡಮ್ ಹಿಂಗಾಗ್ಬಿಟ್ಟಿದೆ, ಶೂಟಿಂಗಲ್ಲೇ ಶುರುವಾಗಿ ಈ ಪಾತ್ರನ ಯಾರೋ ಮಾಡಿ ತಲೆ ತಲೆ ಚಚ್ಕೊಂಡು ಎಲ್ಲ ಆಗಿ ಆಮೇಲೆ ನನ್ ಕರ್ಕೊಂಡು ಹೋದ್ರು. ನಾನು ಆಗಲ್ಲ ಅಂದೆ ಫಸ್ಟು. ಆಮೇಲೆ ಮೇಡಮ್ ಒಪ್ಕೊಳ್ಳಿ ಒಪ್ಕೊಳ್ಳಿ ಅಂದರು. ಸರಿ ಮಾಡೋಣ ಪಾಪ ಹೊಸ ಟೀಮು. ಆಮೇಲೆ ನಾನು ಹೊಸಬ್ರ ಜೊತೆಗೂ ಜಾಸ್ತಿ ಕೆಲಸ ಮಾಡ್ತಿದ್ದೀನಿ ಇವಾಗ. ಒಪ್ಕೊಂಡೆ. ಪಾತ್ರ ಹೆಂಗಿದೆ ಅಂದರೆ, ನಾನು ಬಹುಶಃ ಅದನ್ನು ತುಂಬ ಎಂಜಾಯ್ ಮಾಡಿದ್ದೀನಿ ಪ್ರತಿ ಕ್ಷಣ. ಫಸ್ಟ್ ಮಿತ್ರರು ಎಲ್ಲರೂ ಬಂದು ಈ ಸಿನಿಮಾನ ನೋಡಿ ಹಾರೈಸಿ, ನಿಮ್ಗಳಿಂದನೇ ನಾವೆಲ್ಲ ಬೆಳೀತಾ ಇರೋದು, ಬೆಳಿಬೇಕು ಇನ್ನು ಮುಂದೇನು. ಸೊ ಈ ಸಿನಿಮಾಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಲಿ. ರಚನಾ, ನವೀನ್, ಆಮೇಲೆ ನಿಮ್ಮ ಜೊತೆಗೆಲ್ಲ ಆ್ಯಕ್ಚುಲಿ ನಮ್ಮೂರು ಜನದ್ದೇ ಇರ್ತಿತ್ತು ಜಾಸ್ತಿ, ಒಂಥರ ಚೆನ್ನಾಗಿತ್ತು. ಸ್ಲಮ್ ಗಿಮ್ಮಲ್ಲೆಲ್ಲ ಓಡಾಡಿ ಬಂದಿದ್ದೀವಿ.
ಸಖತ್ ಎಂಟರ್ಟೈನ್ಮೆಂಟ್ ತೊಗೊಂಡ್ವಿ ನಾವು. ಓಕೆ, ನನ್ನ ಕಡೆಯಿಂದ all the very best Darshan. Promising ಆಗಿತ್ತು. ನಾನಂದರೆ ಫಸ್ಟ್ ಟೈಮ್ ನೋಡಿದ್ದು, ಡಬ್ಬಿಂಗ್ ಆದಮೇಲೆ ನೋಡಿರಲಿಲ್ಲ ಇದನ್ನು. So thank you Karan sir. ಎಲ್ಲರಿಗೂ thank you.
ಬರ್ದಿರೋರ್ಗೆ ಧನ್ಯವಾದಗಳು ಆ್ಯಂಡ್ ಬರ್ದಿರೋರ್ಗೂ ಧನ್ಯವಾದಗಳು. ಆ್ಯಂಡ್ ಮೊದಲನೇದಾಗಿ ಒಬ್ಬ ಹೊಸ ಪ್ರತಿಭೆ ಬೆಳಿಬೇಕು ಅಂತಂದರೆ ಮಾಧ್ಯಮ ಮಿತ್ರರಿಂದನೇ ಸಾಧ್ಯ ಆಗೋದು. ಆ್ಯಂಡ್ ಮೀಡಿಯಾ ಫ್ರೆಂಡ್ಸ್ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ, ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಮೊದಲನೇದಾಗಿ ಹೇಳಬೇಕು ಅಂತಂದರೆ, ಕರಣ್ ಸರ್ ಹೇಳ್ದಂಗೆ ಫಸ್ಟ್ ಟೈಮ್ ಕತೆ ಕೇಳಿದಾಗ ಅದು ಬೇರೆನೇ ಇತ್ತು. ಅಂದರೆ ಕಮರ್ಷಿಯಲ್ ಆಗಿ ಒಂದು ಬೇರೆ ಜಾನರ್ ಥರ ರೆಡಿ ಮಾಡಿದ್ದು. ಆ್ಯಂಡ್ ಹೋಗ್ತಾ ಹೋಗ್ತಾ ಕತೆ ನೆಕ್ಸ್ಟ್ ಮೀಟಿಂಗಿಗೆ ಬಂದಾಗ ಕಂಪ್ಲೀಟ್ಲಿ ಬೇರೆ ಕತೆ. ನಾನು ಒಂದು ಸೆಕೆಂಡ್ ಡೈರೆಕ್ಟ್ರ್ ಮುಖ ನೋಡಿದೆ. ಈ ಥರ ಹಿಂಸೆ ಕೊಟ್ಟರೆ ಯಾರು ಬದುಕ್ತಾರೆ ಸರ್ ಅನ್ನೋ ಒಂದು ಡೈಲಾಗ್ ನೆನಪಾಯ್ತು. Because ಅಷ್ಟು ಚೆನ್ನಾಗಿ ಕತೆ ಮಾಡ್ಕೊಂಡಿದ್ದು 4 ಎನ್ 6. ಆಮೇಲೆ ಆ ಕತೆನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ತುಂಬ ಒಂದಷ್ಟು ಎಕ್ಸ್ಪೀರಿಯನ್ಸ್ನೆಲ್ಲ ಕಲ್ತಿದ್ದೀನಿ. ತುಂಬ ಆ್ಯಕ್ಟಿಂಗ್ ಮೇಲೆ ಫೋಕಸ್ ಮಾಡಿದ್ದೀನಿ, ತುಂಬ ಕಲ್ತಿದ್ದೀನಿ. ಆ್ಯಂಡ್ ನನಗೆ ಚಾನ್ಸ್ ಕೊಟ್ಟಿದ್ದು Karan sir and Preethi ma'am, thank you ma'am, thank you sir. And ದರ್ಶನ್ಗೆ thank you so much bro. Left right madams, thank you so much. <laughs> Rachana ತುಂಬ ಗೈಡ್ ಮಾಡಿದ್ದೀರಾ. ಆ್ಯಂಡ್ ಭವಾನಿ ಮ್ಯಾಮ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ತಲೆ ತಿಂದಿದ್ದಾರೆ. ಎಂಜಾಯ್ ಮಾಡಿದ್ದೀವಿ, ಸೆಟ್ಟಲ್ಲಿ ಫುಲ್ ಎಂಜಾಯ್ ಮಾಡಿದ್ದೀವಿ. ಕೇಳ್ದಂಗೆನೆ ಜೇಮ್ಸ್ ಬಾಂಡ್ ಕ್ಯಾರೆಕ್ಟ್ರು ಯಾರಿಗೂ ಒಂದು ಸೆಕೆಂಡು ಕೂಡ ಬೋರ್ ಆಗಲ್ಲ. ಎಲ್ಲರ ಕ್ಯಾರೆಕ್ಟ್ರೂ ಅಷ್ಟು ಪ್ರಾಮಿಸಿಂಗ್ ಆಗಿದೆ. ಮೈನ್ ಥಿಂಗ್ ಹೇಳ್ಬೇಕು ಅಂತಂದರೆ ಕತೆ, ಕತೆನೇ ಹೀರೋ. ಆ್ಯಂಡ್ ಸಾಯಿ ಸರ್ ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದೀರಾ ಸರ್. ನಾನು ಮ್ಯೂಸಿಕ್ ಕೇಳಿದಾಗ ಒಂದು ಸೆಕೆಂಡ್ ವಾವ್ ಅನ್ಸ್ಬಿಡ್ತು, ತುಂಬ ಚೆನ್ನಾಗಿದೆ. ಆ್ಯಂಡ್ ನಮ್ಮ ಟೀಮ್ ಇನ್ನೂ ಎಕ್ಸ್ಟೆಂಡ್ ಆಗಿದೆ. ನಿಕ್ಸೋನ್ ಆಗಿರ್ಬೋದು, ಪ್ರಶಾಂತ್ ಅವರಾಗಿರ್ಬೋದು, ಸೊ
ಪೊಲೀಸ್.
ಪೊಲೀಸ್ ದಫೇದಾರ್ ರವೀಂದ್ರ ಸರ್, ಸೊ ನಮ್ಮ ಹುಸೇನ್ ಸರ್ ಆಗಿರ್ಬೋದು, ನಾವೆಲ್ಲರೂ ಕೂಡ ತುಂಬ ಎಂಜಾಯ್ ಮಾಡಿದ್ದೀವಿ. ಎಲ್ಲರಿಗೂ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಕರಣ್ ಸರ್ಗೆ ತುಂಬ thanks sir, thank you.
Thank you so much.